ಎಲ್ಲಿವರೆಗೂ ಸಮೋಸದಲ್ಲಿ ಆಲೂ ಇರುತ್ತೋ ಅಲ್ಲಿವರೆಗೂ ಬಿಹಾರದಲ್ಲಿ ಲಾಲು ಇರ್ತಾರೆ. ಪೂರ್ವ ಭಾರತದ ಹೆಬ್ಬಾಗಿಲು ಅಂತ ಬಿಹಾರ್ನೇನು ಕರಿತೀವಿ, ಆ ಬಿಹಾರದಲ್ಲಿ ಹೊಸ ರಾಜಕೀಯ ಶಕೆ ಪ್ರಾರಂಭವಾಗಿದೆ. ಲೇಡೀಸ್ ಆ್ಯಂಡ್ ಜೆಂಟಲ್ಮ್ಯಾನ್, ಬಿಹಾರಕ್ಕೂ ಮತ್ತು ಸಮೋಸಕ್ಕೂ ಎಲ್ಲಿಲ್ಲದ ನಂಟು. ಬಿಹಾರದಲ್ಲಿ ಒಂದು ಮಾತಿದೆ, ಎಲ್ಲಿವರೆಗೂ ಸಮೋಸದಲ್ಲಿ ಆಲೂ ಇರುತ್ತೋ ಅಲ್ಲಿವರೆಗೂ ಬಿಹಾರದಲ್ಲಿ ಲಾಲು ಇರ್ತಾರೆ ಅಂತ. ಪೂರ್ವ ಭಾರತದ ಹೆಬ್ಬಾಗಿಲು ಅಂತ ಬಿಹಾರ್ನೇನು ಕರಿತೀವಿ, ಆ ಬಿಹಾರದಲ್ಲಿ ಹೊಸ ರಾಜಕೀಯ ಶಕೆ ಪ್ರಾರಂಭವಾಗಿದೆ. ಲಾಲು ಪ್ರಸಾದ್ ಯಾದವ್ I C ಯುನಿಂದ ಚೇತರಿಸಿಕೊಂಡು ಈಗ ವೀಲ್ ಚೇರ್ನಲ್ಲಿ ಏನಿದ್ದಾರೆ, ಹೊಸ ತಂತ್ರಗಳನ್ನು ಹೆಣಿತಾ ಇದ್ದಾರೆ. ಏನದು? ಎಸ್ ವೀಕ್ಷಕರೇ, ಇದು ಇವತ್ತಿನ ಬಿಗ್ ಎಕ್ಸ್ಪೋಸ್ಡ್ ಸ್ಟೋರಿ. ನೆಲ ಜಲ ಭಾಷೆಗಾಗಿ ಪ್ರಾಮಾಣಿಕ ಪತ್ರಿಕೋದ್ಯಮ. ನೀವು ನೋಡ್ತಾ ಇದ್ದೀರಾ ಫೋಕಸ್ ಟಿವಿ, ನಾನು ಹೇಮಂತ್. ಎಸ್ ವೀಕ್ಷಕರೇ, ಬಿಹಾರದಲ್ಲಿ ರಾಜಕೀಯ ಹೈಡ್ರಾಮಾ ಶುರುವಾಗಿದೆ. ಒಂದು ಕಡೆ ಎನ್ ಡಿ ಎ ಮೈತ್ರಿಕೂಟ, ಬಿಜೆಪಿ, ನಿತೀಶ್ ಕುಮಾರ್ ಯಾದವ್, ಪಾಸ್ವಾನ್ ಅವರ ಗುಂಪು. ಮತ್ತೊಂದು ಕಡೆ ಇಂಡಿಯಾ ಮೈತ್ರಿಕೂಟ, ಲಾಲು ಪ್ರಸಾದ್ ಯಾದವ್ ಅವರ ಪುತ್ರ ತೇಜಸ್ವಿ ಯಾದವ್, ಕಾಂಗ್ರೆಸ್ ಮತ್ತಿತರೆ ಸಣ್ಣ ಪುಟ್ಟ ಪಕ್ಷಗಳ ಗುಂಪು. ಎರಡರ ಮಧ್ಯದಲ್ಲಿ ಮಹಾನ್ ಸೆಣಸಾಟಕ್ಕೆ ವೇದಿಕೆ ರೆಡಿ ಆಗ್ತಾ ಇದೆ. ನವೆಂಬರ್ ಮೊದಲ ವಾರದಲ್ಲಿ ಚುನಾವಣೆ. ಇನ್ನೇನು ಕೇವಲ ಹದಿನೈದರಿಂದ ಇಪ್ಪತ್ತು ದಿನಗಳಲ್ಲಿ ವೋಟಿಂಗ್ ಇರೋ ಸಂದರ್ಭದಲ್ಲಿ ಸೀಟ್ ಹಂಚಿಕೆ ಪ್ರಕ್ರಿಯೆಯಲ್ಲಿ ಕೆಲವೊಂದು ಗೊಂದಲಗಳಾಗಿದ್ದರೂ ಕೂಡ ರಾಜಕೀಯ ತಂತ್ರ ಪ್ರತಿತಂತ್ರಗಳು ಭರ್ಜರಿಯಾಗಿ ಹೆಣಿತಾ ಇವೆ. ಬಿಹಾರದಲ್ಲಿ ಹೊಸ ರಾಜಕೀಯ ಶಕೆಯನ್ನು ಪ್ರಾರಂಭ ಮಾಡಬೇಕು ಅಂತ ಲಾಲು ಪ್ರಸಾದ್ ಯಾದವ್ ಈಗ ಟೊಂಕ ಕಟ್ಟಿ ನಿಂತಿರೋ ಹಾಗಿದೆ. ತೀವ್ರ ಅನಾರೋಗ್ಯದ ಸಮಸ್ಯೆ, ಭ್ರಷ್ಟಾಚಾರದ ಕಾರಣದಿಂದ ಹಲವು ಕಾಲ ಜೈಲಿನಲ್ಲಿದ್ದ ಲಾಲು ಪ್ರಸಾದ್ ಯಾದವ್ ಈಗ ವೀಲ್ ಚೇರ್ನಲ್ಲಿ ಓಡಾಡಿಯಾದರೂ ಮಗನನ್ನ ಗದ್ದೆಗೆ ಗೇರಿಸಬೇಕು, ಆರ್ ಜೆ ಡಿ ಇಲ್ಲದೆ ಬಿಹಾರದಲ್ಲಿ ಸರ್ಕಾರ ರಚನೆ ಆಗಲೇಬಾರ್ದು ಅನ್ನುವ ಹಠಕ್ಕೆ ಬಿದ್ದಂತಿದೆ. ಈ ಕುರಿತಾಗಿ ಹಲವು ತೀರ್ಮಾನಗಳನ್ನ ಮಾಡ್ತಾ ಇರುವಂತಹ ಚಾಣಕ್ಯ ಲಾಲು ಪ್ರಸಾದ್ ಯಾದವ್ ಹಲವು ತಂತ್ರಗಳನ್ನ ರೂಪಿಸ್ತಾ ಇದ್ದಾರೆ. ಹಾಗಾದ್ರೆ ಯಾವ ತಂತ್ರಗಳನ್ನ ಲಾಲು ಹೆಣಿತಾ ಇದ್ದಾರೆ? ಇಲ್ಲಿದೆ ಎಕ್ಸ್ಕ್ಲೂಸಿವ್ ರಿಪೋರ್ಟ್.
ಎಸ್ ವೀಕ್ಷಕರೇ, ಉತ್ತರ ಭಾರತದಲ್ಲಿ ಅದರಲ್ಲೂ ಜಾತಿ ಆಧಾರಿತವಾಗಿ ಪಕ್ಷಗಳನ್ನ ಸಂಘಟಿಸಿಕೊಂಡು ಬಂದಿರುವಂತಹ ಬಿಹಾರದಲ್ಲಿ ಜೆ ಪಿ ಚಳುವಳಿ ಮೂಲಕ ಬಂದಿರುವಂತಹ ಇಬ್ಬರು ಮಹಾನ್ ನಾಯಕರಲ್ಲಿ ಒಬ್ಬರು ನಿತೀಶ್ ಕುಮಾರ್, ಮತ್ತೊಬ್ಬರು ಲಾಲು ಪ್ರಸಾದ್ ಯಾದವ್. ಲಾಲು ಪ್ರಸಾದ್ ಯಾದವ್ ಭ್ರಷ್ಟಾಚಾರದ ಕಾರಣದಿಂದ, ಮೇವು ಹಗರಣದ ಕಾರಣದಿಂದ ಜೈಲಿನಲ್ಲಿ ಹಲವಾರು ಸಮಯವನ್ನು ಕಳೆದರು. ನಂತರ ಬಿಹಾರದಲ್ಲಿ ತನ್ನ ರಾಜಕೀಯ ಅಸ್ತಿತ್ವವನ್ನು ತೋರಿಸಲೇಬೇಕು ಅಂತೇಳಿ ಈಗ ಜಿದ್ದಿಗೆ ಬಿದ್ದಿರುವಂತಹ ಲಾಲು ಪ್ರಸಾದ್ ಯಾದವ್ ಹೇಗಾದರೂ ಮಾಡಿ ಬಿಜೆಪಿಗೆ ಪಾಠವನ್ನು ಕಲಿಸ್ಬೇಕು, ಮೋದಿ ಅಮಿತ್ ಶಾ ಅವರಿಗೆ ಪಾಠವನ್ನು ಕಲಿಸ್ಬೇಕು ಅಂತೇಳಿ ಹಠಕ್ಕೆ ಬಿದ್ದಿರುವಂತಹ ಲಾಲು ಪ್ರಸಾದ್ ಯಾದವ್ ಈಗ ಹೊಸ ತಂತ್ರಗಳೊಂದಿಗೆ ಬಿಹಾರದಲ್ಲಿ ಚುನಾವಣಾ ಅಖಾಡಕ್ಕೆ ರೆಡಿ ಆಗ್ತಾ ಇದ್ದಾರೆ. ಒಂದು ಕಡೆ ಲಾಲು ಪ್ರಸಾದ್ ಯಾದವ್ ಅಂದ್ರೆ ಸಹನಾಶಕ್ತಿ, ಸಹಾನುಭೂತಿ ಅನ್ನೋ ಥರದ ಒಂದು ಇಮೇಜ್ ಬಿಹಾರದ ಜನರಲ್ಲಿದೆ. ಮತ್ತೊಂದು ಕಡೆ ಈ ಸಹಾನುಭೂತಿಗೆ ಮಗ ತೇಜಸ್ವಿಯ ಶಕ್ತಿ, ಎರಡೂ ಒಟ್ಟಿಗೆ ಸೇರಿದ್ರೆ ಅಲ್ಲಿ ಭರ್ಜರಿಯಾಗಿ ರಾಜಕೀಯ ಬೆಳೆಯನ್ನ ಬೆಳಿಬೋದು, ರಾಜಕೀಯ ಪೈರನ್ನ ಕೊಯ್ಬೋದು ಅನ್ನುವ ತೀರ್ಮಾನಕ್ಕೆ ಈಗ ಆರ್ ಜೆ ಡಿ ವರಿಷ್ಠರು ಬಂದಿರೋ ಥರ ಇದೆ. ಅದರ ಮುಖ್ಯಾಂಶ ಅನ್ನೋ ಥರ ಇದೀಗ ಲಾಲು ಪ್ರಸಾದ್ ಯಾದವ್ ಅಖಾಡಕ್ಕೆ ರೆಡಿ ಆಗ್ತಾ ಇದ್ದಾರೆ. ಈ ಮೂಲಕ ನರೇಂದ್ರ ಮೋದಿ ಮತ್ತು ಅಮಿತ್ ಶಾ ಅವರಿಗೆ ಟಕ್ಕರ್ ಕೊಡ್ಲಿಕ್ಕೆ ರೆಡಿ ಆಗ್ತಿದ್ದಾರೆ. ಒಂದು ಕಡೆ ಬಿಜೆಪಿ ನಿತೀಶ್ ಅವರನ್ನ ಹಣಿಯಲಿಕ್ಕೆ ತಂತ್ರವನ್ನ ರೂಪಿಸಿದ್ರೆ, ಮತ್ತೊಂದು ಕಡೆ ಬಿಜೆಪಿಯನ್ನ ಹಣಿಲಿಕ್ಕೆ ಲಾಲು ಪ್ರಸಾದ್ ಯಾದವ್ ತಂತ್ರವನ್ನ ರೂಪಿಸ್ತಾ ಇದ್ದಾರೆ. ರಾಹುಲ್ ಗಾಂಧಿ ನೇರವಾಗಿ ತೇಜಸ್ವಿ ಯಾದವ್ ಜೊತೆ ವೇದಿಕೆಯನ್ನು ಹಂಚಿಕೊಳ್ಳೋದಿಲ್ಲ, ತೇಜಸ್ವಿ ಯಾದವ್ ಜೊತೆಗೆ ಪ್ರಚಾರದಲ್ಲಿ ಭಾಗವಹಿಸೋದಿಲ್ಲ. ಯಾಕಂದ್ರೆ ಲಾಲು ಪ್ರಸಾದ್ ಯಾದವ್ ಮತ್ತು ತೇಜಸ್ವಿ ಅವರ ಬಗ್ಗೆ ಹಲವು ಗುರುತರ ಭ್ರಷ್ಟಾಚಾರ ಆರೋಪಗಳಿವೆ ಅಂತ ಹೇಳಿ ಅವರ ಪಕ್ಷದ ಪ್ರಧಾನ ಕಾರ್ಯದರ್ಶಿ ಕೆ ಸಿ ವೇಣುಗೋಪಾಲ್ ಅವರ ಮುಖಾಂತರ ತೇಜಸ್ವಿ ಅವರಿಗೆ ಮೆಸೇಜನ್ನು ಮುಟ್ಟಿಸಿದ ಮೇಲೆ ಬಿಹಾರದಲ್ಲಿ ರಾಜಕೀಯ ಚಿತ್ರಣ ಬಯಲಾಗಿದೆ. ಹೇಗಾದ್ರೂ ಮಾಡಿ ಮಗನೇ ಇಂಪಾರ್ಟೆಂಟ್ ಬಿಹಾರಕ್ಕೆ, ಮಗ ಕಿಂಗ್ ಮೇಕರ್ ಆಗಬೇಕು, ಮಗ ತೇಜಸ್ವಿಯನ್ನು ಬಿಟ್ಟು ಈ ಕಡೆ B J P N D A Nitish ಕೂಡ ಗದ್ದಿಗೆಗೆ ಏರಬಾರ್ದು, ಈ ಕಡೆ ಬೇರೆಯವರು ಏರಬಾರ್ದು ಅನ್ನುವ ಹಠಕ್ಕೆ ಬಿದ್ದಿರುವ ಲಾಲು ಪ್ರಸಾದ್ ಯಾದವ್ ಈಗ ವಿವಿಧ ರೀತಿಯಲ್ಲಿ ರಾಜಕೀಯ ಪಟ್ಟುಗಳನ್ನ ಹಾಕ್ತಾ ಇದ್ದಾರೆ. ಒಂದು ತರ ನಮ್ಮ ಕರ್ನಾಟಕದ ದೇವೇಗೌಡರ ತರ ರಾಜಕೀಯ ಪಟ್ಟುಗಳನ್ನು ಹಾಕುವ ಲಾಲು ಪ್ರಸಾದ್ ಯಾದವ್ ಅವರ ತಂತ್ರಗಳಲ್ಲಿ ಯಶಸ್ವಿಯಾಗ್ತಾರಾ ಕಾದು ನೋಡಬೇಕಿದೆ. ಇದಾಗಿತ್ತು ಇವತ್ತಿನ ಬಿಗ್ ಎಕ್ಸ್ಪೋಸರ್ ಸ್ಟೋರಿ. ನೆಲ ಜಲ ಭಾಷೆಗಾಗಿ ನೋಡ್ತಾ ಇರಿ ಫೋಕಸ್ ಟಿವಿ.